ಭಕ್ತರ ಅನುಕೂಲಕ್ಕೋಸ್ಕರ ಅಂಥೇಳಿ ವಿಶೇಷವಾಗಿ ಆ ಎಲ್ಲ ಭಕ್ತರ ಸಹಕಾರ ಹಾಗೂ ವಿಶೇಷವಾಗಿರ್ತಕ್ಕಂತಹ ಪ್ರಯತ್ನದಿಂದ ನಮ್ಮ ಸೋಳೆ ವೆಂಕಟೇಶಾಚಾರ್ಯವರು ಕೂಡ ಮತ್ತೆ ಆ ಮಠದ ರಿನೋವೇಷನ್ ಅಂತನ್ನುವ ಕಾರ್ಯವನ್ನು ಮಾಡಿದ್ದಾರೆ. ಅದು ಆ ಒಂದು ಮತ್ತೆ ಪುನಃ ಪ್ರತಿಷ್ಠಾಪನೆಯನ್ನು ಮಾಡುವ ಸಂದರ್ಭದಲ್ಲಿ ಉತ್ತರಾದಿ ಮಠಾಧೀಶರಾಗಿರ್ತಕ್ಕಂತಹ ಪರಮ ಪೂಜ್ಯ ಸತ್ಯಾತ್ಮತೀರ್ಥರ ಆ ಕೈಯಿಂದಲೇ ಕೂಡ ಮತ್ತೆ ಪುನಃ ಪ್ರತಿಷ್ಠಾಪನೆಯು ಕೂಡ ಅದು ನಡೆದಿದೆ. ಅಲ್ಲಿ ವಿಶೇಷವಾಗಿ ಅವರಿಗಿಂತಲೂ ಪೂರ್ವದಲ್ಲಿ ಸತ್ಯಪ್ರಮೋದರೇ ಬಂದು ಒಂದು ಸರ್ತಿ ಕುಂಭಾಭಿಷೇಕವೂ ಕೂಡ ಮಾಡಿದ್ದು ಉಂಟು. ಹಾಗೆ ಅನೇಕ ಯತಿಗಳಿಂದ ಪೂಜಿಸಲ್ಪಟ್ಟಿರ್ತಕ್ಕಂಥ ರಾಯರು, ಆದ್ದರಿಂದ ವಿಶೇಷವಾದ ಸನ್ನಿಧಾನ ಅಲ್ಲಿದೆ ಅಂತಂದ್ರಲ್ಲಿ ಎರಡು ಮಾತಿಲ್ಲ. ಇಂದಿಗೂ ಕೂಡ ಬರ್ತಕ್ಕಂಥ ಭಕ್ತರಿಗೆ ಅನೇಕ ಅಭಿಷ್ಟಗಳನ್ನು ಕೂಡ ಪೂರ್ಣ ಮಾಡಿದ್ದ. ಮಠದಲ್ಲಿ ದೇವರ ಕೈಂಕರ್ಯಕ್ಕೆ ರಾಯರ ಪೂಜೆಗೆ ಅಂತ ನೀರಿದ್ದಿದ್ದಿಲ್ಲ. ಬೋರ್ವೆಲ್ ತೋಡಿಸ್ಬೇಕು ಅಂತ ಒಂದು ಯೋಜನೆಯನ್ನು ಮಾಡಿದರು. ಆ ಬೋರ್ವೆಲ್ನ ಅಗಸುವ ಕಾಲದಲ್ಲಿ ಪರಮಾತ್ಮನ ಸನ್ನಿಧಾನಯುಕ್ತವಾಗಿರ್ತಕ್ಕಂಥ ಅದ್ಭುತವಾದ ಒಂದು ನರಸಿಂಹ ಶಾಲಿಗ್ರಾಮ ಅಲ್ಲಿ ಸಿಕ್ಕಿದೆ. ಇದೇ ಸಾಕು ರಾಯರ ಸನ್ನಿಧಾನ, ರಾಯರಿದ್ದಾರೆ ಅಂತನ್ನೋದಕ್ಕೆ ಅಲ್ಲಿ ನರಸಿಂಹದೇವರು, ಯಾಕೆಂದರೆ ರಾಯರು ನರಸಿಂಹದೇವರನ್ನು ಕೂಡ ಉಪಾಸನೆ ಮಾಡತಕ್ಕಂಥ ಮಹಾಮಹಿಮರು. ಆ ಕಾರಣದಿಂದ ಆ ಬೋರ್ವೆಲ್ ತೋಡುವ ಸಂದರ್ಭದಲ್ಲೇ ಕೂಡ ಅಲ್ಲಿ ಆ ಶಾಲಿಗ್ರಾಮವು ಕೂಡ ಸಿಕ್ಕಿದಂಥದ್ದಾಗಿದೆ. ಇವತ್ತಿಗೂ ಕೂಡ ನೀವು ಸೋಳೆ ಮಠಕ್ಕೆ ಹೋದರೆ ಅಲ್ಲಿ ರಾಯರ ಮೇಲೆ ಆ ಶಾಲಿಗ್ರಾಮ ಇಟ್ಟಿರ್ತಕ್ಕಂಥ ನೀವು ಕಾಣಬಹುದು. ಇಷ್ಟು ಸನ್ನಿಧಾನಯುಕ್ತವಾಗಿರ್ತಕ್ಕಂಥದ್ದು ಅಲ್ಲಿ ರಾಯರು. ಇನ್ನು ಪವಾಡಗಳ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಅನೇಕ ಭಕ್ತರು ತಮ್ಮ ಅನುಭವವನ್ನು ತಾವೇ ತೋಡಿಕೊಳ್ತಾರೆ. ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳನ್ನು ಕೊಟ್ಟಿದ್ದುಂಟು. ಅನೇಕ ಕೆಲಸ ಇಲ್ಲ ಅಂಥೇಳಿ ಬಹಳ ಶ್ರಮಿಸ್ತಕ್ಕಂಥ ಯುವಕರಿಗೂ ಕೂಡ ಅಲ್ಲಿ ಸೇವೆಯನ್ನು ಮಾಡಿದ್ದಕ್ಕೆ ಅವರಿಗೂ ಅನೇಕ ರೀತಿಯಾದ ಉತ್ತಮವಾದ ಕೆಲಸ ಸಿಕ್ಕಿ ಅವರು ಇವತ್ತಿಗೂ ಕೂಡ ವಿವಾಹಿತರಾಗಿ ಮಕ್ಕಳು ಎಲ್ಲರೂ ಕೂಡ ಸುಖವಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇಷ್ಟೆಲ್ಲ ರೀತಿಯಾಗಿರ್ತಕ್ಕಂತಹ ಆ ರಾಯರ ಜಾಗರೂ ಜಾಗರೂಕತೆ ಅಲ್ಲಿ ವಿಶೇಷವಾಗಿ ಅದು ಉಂಟು ಮಾಡಿಕೊಂಡು ಭಕ್ತರಿಗೆ ನಿತ್ಯದಲ್ಲೂ ಕೂಡ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಆ ಭಕ್ತರ ಅನುಕೂಲಕ್ಕೋಸ್ಕರ ಅಂತ ನಮ್ಮ ಸೋಳೆ ಮಠದ ಎಲ್ಲ ಸಹೋದರರು, ಮುಖ್ಯವಾಗಿ ಜಯತೀರ್ಥಾಚಾರ್ಯರು ಅಂಥೇಳಿ ಸೋಳೆ ಜಯತೀರ್ಥಾಚಾರ್ಯರು ಮತ್ತು ಸೋಳೆ ದ್ವಾರಕನಾಥಾಚಾರ್ಯರು ಹಾಗೂ ಸೋಳೆ ರಾಮಮೂರ್ತಾಚಾರ್ಯ ಅಂಥೇಳಿ ಈ ಮೂರು ಅಣ್ಣ ತಮ್ಮಂದಿರು ಕೂಡ ವಿಶೇಷವಾಗಿ ತಾವು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಮತ್ತೆ ಆ ಡಂಬಳ ಗೋಪಿನಾಥಾಚಾರ್ಯ ಅಂತ ಹೇಳಿ ಅವರ ಒಂದು ಆಶೀರ್ವಾದ ಹಾಗೂ ನಿರ್ದೇಶನಕ್ಕೆ ತಕ್ಕಂತೆ ನಿತ್ಯದಲ್ಲೂ ಕೂಡ ಯಾವ ಯಾವ ಉತ್ಸವಗಳು, ಪೂಜೆಗಳು, ಅಷ್ಟಾವಧಾನ, ಕಾಲಕಾಲಕ್ಕೆ ಆಗ್ತಕ್ಕಂಥ ಅನೇಕ ಜ್ಞಾನ ಕಾರ್ಯಗಳು ಎಲ್ಲವನ್ನು ಕೂಡ ನಡೆಸಿಕೊಂಡು ಬಂದು ನಿರ್ವಿಘ್ನವಾಗಿ ತಾವು ನಡೆಸ್ತಾ ಇದ್ದಾರೆ. ಇದರಲ್ಲಿ ಅಖಂಡವಾಗಿರ್ತಕ್ಕಂಥ ಪ್ರತಿ ವರ್ಷದಲ್ಲೂ ಕೂಡ ಊರೂರಿಗೆ ಹೋಗಿ ಭಕ್ತರನ್ನು ಕರೆದುಕೊಂಡು ಹೋಗಿ ಅಲ್ಲಿ ಪವಮಾನ ಹೋಮ, ಬೃಹತಿ ಸಹಸ್ರ, ಗಾಯತ್ರಿ ಹೋಮ ಇಂಥ ಮುಂತಾಗಿರ್ತಕ್ಕಂಥ ಅನೇಕ ಜ್ಞಾನ ಕಾರ್ಯವನ್ನು ಕೂಡ ನಡೆಸ್ತಾ ಇದ್ದಾರೆ. ಹೀಗೆ ವಿಶೇಷವಾಗಿ ಧಾತ್ರಿ ಹವನ ಕಾರ್ತೀಕ ಮಾಸದಲ್ಲಿ ನಡೀತಕ್ಕಂಥ ಧಾತ್ರಿ ಹವನಾದಿಗಳನ್ನು ಕೂಡ ಈ ಮಠ ಅನೂಚಾನವಾಗಿ ನಡೆಸಿಕೊಂಡು ಬರ್ತಾ ಇದೆ. ಇಂತಹ ರಾಯರ ವಿಶೇಷವಾದ ಅನುಗ್ರಹ ಇಲ್ಲಿ ಇರೋದ್ರಿಂದಲೇ ಇಷ್ಟೆಲ್ಲ ಕಾರ್ಯವೂ ಕೂಡ ನಿರ್ವಿಘ್ನವಾಗಿ ನಡೀತಾ ಇದೆ. ಪ್ರತಿ ವರ್ಷದಲ್ಲೂ ಕೂಡ ವೈಭವದಿಂದ ಆರಾಧನೆ ಮಾಡ್ತಾರೆ. ಅನೇಕ ಪೀಠಾಧಿಪತಿಗಳು, ಅನೇಕ ವಿದ್ವಾಂಸರು, ಸಂಗೀತಕಾರರು ಇವರೆಲ್ಲರನ್ನೂ ಕೂಡ ಕರೆಸಿ ವಿಶೇಷವಾಗಿ ಅದು ಸಣ್ಣ ಜಾಗ ಆಗಿದ್ದರೂ ಕೂಡ ಅದು ಸಣ್ಣ ಜಾಗ ಅಂತ ಅನ್ಸೋದಿಲ್ಲ. ರಾಯರ ಆರಾಧನೆ ದಿವಸ ನೀವು ಹೋದರೆ ಅನೇಕ ಸಾವಿರಾರು ಜನ ಅಲ್ಲಿ ಬಂದು ತೀರ್ಥ ಪ್ರಸಾದ ಸ್ವೀಕಾರ ಮಾಡಿ ಅಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂತಹ ಆ ಜ್ಞಾನ ಕಾರ್ಯ ಹಾಗೂ ಸಂಗೀತದ ಕಾರ್ಯಕ್ರಮ ಇದೆಲ್ಲಕ್ಕೂ ಕೂಡ ಭಾಗವಹಿಸಿ ಆ ಇರ್ತಕ್ಕಂಥ ಭಕ್ತರನ್ನು ನಾವು ಕೇಳಿದ್ರೆ ಅವ್ರಿಗೆ ಅರ್ಥ ಆಗ್ತದೆ ಆ ರಾಯರ ಮಹಿಮೆ ಎಂಥದ್ದು ಅಂತ. ಅಂಥ ರೀತಿಯಾದ ನೀವು ನೋಡ್ಲಿಕ್ಕೆ ಸಣ್ಣ ಮಠ ಅಂತಂದ್ರೂ ಕೂಡ ಅದು ವಿಶ್ವವನ್ನೇ ವ್ಯಾಪಿಸಿರ್ತಕ್ಕಂಥ ರೀತಿಯಲ್ಲಿ ರಾಯರ ಸನ್ನಿಧಾನ ಕೂಡ ಅಲ್ಲಿದೆ. ಪ್ರತಿ ವಿಶೇಷವಾಗಿ ನಮ್ಮ ರಾಯರ ಭಕ್ತರ ಚಾನಲ್ ಅಂತ ಹೇಳಿ ಯೂಟ್ಯೂಬ್ನಲ್ಲಿ ಇಂತಹ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ರಾಯರ ಸನ್ನಿಧಾನ ಇದೆಯೋ, ಮಠಗಳಿದೆಯೋ, ಪ್ರತಿ ಒಂದು ಮಠಕ್ಕೂ ಹೋಗಿ ಕೂಡ ಅದರಿಂದ ಭಕ್ತರು ಎಲ್ಲ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಡೆಗೂ ರಾಯರ ದರ್ಶನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಮನೆಯಲ್ಲೇ ಕೂತಂತೆ ಆ ಯೂಟ್ಯೂಬ್ ಚಾನಲ್ನ ರಾಯರ ಭಕ್ತರ ಚಾನಲ್ನ ಓಪನ್ ಮಾಡಿದ್ರೆ ಅಲ್ಲಿ ನಿಮಗೆ ಒಂದು ರಾಯರ ಸನ್ನಿಧಾನ ಅಲ್ಲ, ಅನೇಕ ಅನೇಕ ಮಠಗಳ ದರ್ಶನ ಮಾಡಿಸಲಿಕ್ಕೆ ಅಂತ ಪ್ರಯತ್ನಪೂರ್ವಕವಾಗಿ ನಮ್ಮ ಚಾನಲಿನ ಮಧು ಅವರು ಕೂಡ ಈ ರೀತಿ ಸಂಕಲ್ಪಿಸಿದ್ದಾರೆ. ಅವರ ಸಂಕಲ್ಪ ಚೆನ್ನಾಗಿ ಇನ್ನೂ ಕೂಡ ಈಡೇರಿ ಎಲ್ಲ ಭಕ್ತರಿಗೂ ಕೂಡ ರಾಯರ ವಿಶೇಷವಾದ ಅನುಗ್ರಹ ಅದು ನಡೆಸುವಂತಹ ಪ್ರಯತ್ನ ಆಗಲಿ. ವಿಶೇಷವಾಗಿ ರಾಯರು ಅವರಲ್ಲಿ ನಿಂತು ವಿಶೇಷ ಇದು ಮಠ ಇದೆ, ಇಪ್ಪತ್ತೆಂಟನೆಯ ಆ ಮಠ ಈ ಸೋಳೆ ರಾಯರ ಮಠವನ್ನು ತೋರಿಸಿದ್ದಾರೆ, ಅನುಗ್ರಹವನ್ನು ಮಾಡಿಸ್ತಾ ಇದ್ದಾರೆ. ಇನ್ನು ನೂರಾರು ಮಠಗಳನ್ನು ಕೂಡ ನಾವು ತಲುಪಿ ಅನೇಕ ರಾಯರ ಸನ್ನಿಧಾನ, ಅದರ ವಿಶೇಷತೆ, ಅದರ ತಿಳುವಳಿಕೆ ಮಾಡಿಕೊಟ್ಟು ಭಕ್ತರಿಗೂ ಕೂಡ ರಾಯರಲ್ಲಿ ಭಕ್ತಿ ಆದರ ಶ್ರದ್ಧೆಗಳು ಕೂಡ ಉಂಟಾಗುವಂತೆ ಅವರು ವಿಶೇಷವಾಗಿ ಪ್ರಯತ್ನ ಮಾಡಲಿ ಅಂತ ಈ ನಿಟ್ಟಿನಲ್ಲಿ ರಾಯರ ಸಂಪೂರ್ಣ ಅನುಗ್ರಹವಾಗಲಿ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.